ನಾನೇ ಅಕ್ಕ ಎಂಚಿನ ಮಾಲ್ಟ್ ಮಾಲ್ಟ್ ಹತ್ತು ಮಾರಿದ್ಯೋ ಮಾಧವ್.
ಬಾದಾಮಿ.
ಅವೇ ರೀತಿ ನಿಗ್ಲಿನ ಉದ್ಯೋಗ ವ್ಯವಹಾರ ಜೋಕ್ಲಿನ ವಿದ್ಯಾಭ್ಯಾಸ ಒವ್ವೇ ರೀತಿಯ ಕುಂದುಕೊರತೆ ಇಜ್ಜಂದಲೆಗ ಆ ಮಹಾಗಣಪತಿಲ ವನದುರ್ಗಾ ದೇವಿಲ ಮಾಲಿಂಗೇಶ್ವರ ದೇವೇರ್ಲ ಎಂಕ್ಲ ಭಜನಾ ಸಂಘ ಸದಸ್ಯರು ಮಾಂತೇರ್ ಮಾನ್ಪಿನಂಚಿನ ಪ್ರಾರ್ಥನೆ.
ಮಹಾಗಣಪತಿ ದೇವರ ಚರಣಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ.
I know you told your friend you're not okay. And tell me what's wrong and why you never.
Hi guys, namaste. ಎಂಚಲ್ಲಾರು ಮಾತಾಡ್ಲ ಒಂದು ದಾದ ಗೊತ್ತುಂಡ, ನಾನೊಂಜಿ ನಗರ ಭಜನೆ ಬಿದಾಡ್ದೆ. ಸೊ ಒಂದು ಹೇಗೆಂಚ ಈ ಎಲ್ಲ ನಮ್ಮವಳು ಭಜನೆ ಪುಡೇರ್ ಪುಡೇರ್ದು ಬರ್ತೀನಿ ಅಂಚ ಇತ್ತ ಹೋಗ್ತಾನೆ ಫುಲ್ಲು ಉಂದ ಒಂದುಂಡು ತೋರಿ ಇಲ್ಲ ಗಂಬೆ ಹಿಡ್ತೊಂದಿಲ್ಲ. ಒಂದು ದಾದ ಗೊತ್ತುಂಡೆ ಇಂಚ ಪೂರ ನಮ್ಮ ಮುಳು ಇತ್ತೆ ತುಲೆ ತೂವಳಿ. ಎಲ್ಲ ನಮ್ಮ ಅಂಚಿಗೆ ಭಜನೆ ಯಾನ ಇದು ವೀಡಿಯೋ ಪಾಡುವೆ. ಸೊ ಎಲ್ಲಗಿ ಎಂಕ್ಲೆನ ಪ್ರಿಪೇರ್ ಆವೊಂದುಂಡು ಐಡಾ. ಪಂಡವು ಎಂಚಿನ ಪಂಡ ಇತ್ತೆ ನಮ್ಮ ಎಲ್ಲ ಅಡಿತಿನ ಎಲ್ಲಗ ಅವು ಒಂಥರ ಒಂದು ಸ್ಮೆಲ್ ಮಾತ ಬರ್ಪುಂಡೈತೆ. ಬೊಕ್ಕ ಅಡಿತಿನ ಅಂಚಿ ಇಂಚಿ ಪೋತಂಡ ಧೂಳು ಆಪುಂಡೈತೆ. ಏ ಅಪ್ಪಗ ಅಪ್ಪಗ ಅವು ಚಂಡಿ ಚಂಡಿ ಇಪ್ಪುಂಡೈತೆ. ಸೊ ಇನಿ ಅಡಿತಿನ ಎಲ್ಲಗ ಅವು ಡ್ರೈ ಆಪುಂಡು. ಸೊ ಅಂಚ ತೂವೊಲಿ ಎಲ್ಲ ಭಜನೆದ ವೀಡಿಯೋ ಯಾನ್ ನಿಕ್ಲೆಗ್ ಪಾಡುವೆ guys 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 guys. So ಯಾನಿತ್ತೆ ಒಂಚಿ ಬಿದಾಡ್ದೆ ಪಂಡ, ಆ್ಯಕ್ಚುಲಿ ಯಾನಿತ್ತೆ ಭಜನೆ ಬಿದಾಡ್ದೆ. ಗಂಟೆ ಏತಣಪ್ಪ, ಗಂಟೆ 7:30 ಅಂಡ್. ಒಂಜಿ ಪತ್ತೊಂಜಿ ಇಲ್ಲುಂಡು, ಪತ್ತೊಂಜಿ ಇಲ್ಲು ಕರಿದು ಏನಿತ ಲಾಸ್ಟ್ದವಳು ಅವಳು ಪ್ರತಿ ಇಲ್ಲಡ್ಲ ಮಂಗಳದವಳು ನಮಕ್ ಮನಸ್ಸು ಮಾತ ಇಪ್ಪುಂಡು. ಸೊ ಅಲ್ತು ಓಕೆ ಪಿದಾಡ್ಗ, let's go. ಎಲ್ಲದ ವೀಡಿಯೋ ನಿಕ್ಲೆಗೆ ಯಾನ್ ಪಿರ ಕೂಡ ಮುತ್ತ ವೀಡಿಯೋ ಆನಾಗ ನಾನು ತೋಜ್ಪಾವೆ. ಸೊ ಹಾಗೆ ಅದು ಗೊತ್ತಿಲ್ಲ ಬೇಗಾರ್ದು ಚಂಡಿ ಫುಲ್ ಚೂರು ಮೊಡವೆ ಪೂರ ಪೋತುಂಡದ. ಎಸ್, ಒಂಜಿ ಕ್ರೀಮ್ ಪಾಡೊಂದುಲ್ಲೆ ಒಂದು ಯಾನ್ ನೆಕ್ಸ್ಟ್ ವ್ಲಾಗ್ ಯಾನ್ ಪನ್ಪೆ.
ಹಾಯ್, ನಮಸ್ತೆ ಮಾತಾಡಿಲ್ಲ ಎಂಚ ಉಲ್ಲಾರು? ಸೊ ಎಂಚಿನ ವಿಷಯ ಎಂಚಿನ ಪಂಡ, ಇನಿ ನಮ್ಮ ಇಲ್ಲಡ್ ಭಜನೆ ಉಂಡು. ಭಜನೆ ಪಂಡ ಅವೇ ಕೋಡೆ ಪಂಡೆ ನಗರ ಭಜನೆ. ಸೊ ಅಂಚ ಇಲ್ಲಗಿಲ್ಲಾಗ ಭಜನೆ ಬರ್ತಾರೆ. ಸೊ ಅಂಚ ಅಂಗಡಿ ಮಿದಾರ್ದೆ ದಾದಲ್ಲ ಕಂದು ಬರ್ಕಾನ ದಾದ ಯಾನ್ ಬಕ್ಕ ತೂಪಾವೆ. ನಗರ ಭಜನೆ ಪಂಡ ನಿಕ್ಲೆಗ್ ಎಂಚಿನ ಪಂಡ ಇದು ಕೆಲವರಿಗೆ ಗೊತ್ತಿತ್ತು, ಕೆಲವು ಕೋಡಿ ಇಟ್ಟು ಪೂರ ಒಂದು ಇಪ್ಪಂದು. ಸೊ ನಮ್ಮ ಒಳ್ಳೆ ಉಂಡು ಪಂಡ ಇಲ್ಲಾಗಿಲ್ಲಾಗ ಬರ್ಪೇರು ಮತ್ತಿದು ಪ್ರತಿ ವರ್ಷ ಇಲ್ಲಾಗಿಲ್ಲಾಗ ಬರ್ತದೆ ಭಜನೆ ಮಾಡ್ತದೆ ಬರ್ಪೇರು, ನಮಕ್ ಖುಷಿ. ಸೊ ತೂಕ ಬಲೆ ಎನ್ನ ತಂಗಿನಕ್ಲೆಲ್ಲ ಬರಿಯರ ಅಂತೇನೆ ನನ್ನ ಜೋಕ್ಲೆಗ್ ತೂಯರ ಖುಷಿ ಆತ. ಓಕೆ, ನಾನು renja ಗ್ ಪೋದು ಬತ್ತೆ. ಚೂರು ಸ್ವೀಟ್ ಬೊಕ್ಕ ಒಂತೆ ಫ್ರೂಟ್ಸು ಕೆಲವೊಂದು ಮಾತ ಪತ್ತೊಂದು ಬತ್ತೆ. ಸೊ ತೊಜಿಪಾವೆ ದಾದ ಪೂರ ದೆತ್ತೊಂದು ಬತ್ತೆ. ಒಳ್ಳೆ ಮಾತ ಜನ ಬರ್ಪೇರಂದೇ ಗೊತ್ತಾಪುಜಿ. ಸೊ ಅಂಚ ಬೊಕ್ಕ ದಾದ ಗೊತ್ತುಂಡು, ಇಂದು ಭಜನೆ ಆನಗ ವೀಡಿಯೋ ಮಲ್ಪೆರ ಆಪುಂಡ ತೂಪೆ. ಸೊ ವರ್ಷೊಡೊರ ಎಂಕ್ಲೆ ಮಸ್ತ್ ಖುಷಿ ಅವು. ತೂಲೆ ಎಲ್ಲಂಜಿ ಜಾತ್ರೆಗ್ ಪಲ್ಲಕ್ಕಿ ಕೊನೊಂದು ಪೋವೊಂದುಲ್ಲೆರ್ ಇರ್ದೆ.
ಬಿನ್ನೆರ್ ಬತ್ತೆರ್, ಬಿನ್ನೆರ್ ಉಂದು ಎಂಕ್ಲೆನ ಅಂಚಿ ತಿರ್ಪುನ ಜಾಗ ತೂಲೆ, ಮುಳ್ಳೊಂಜಿ ಅಂಗಡಿ ಉಂಡು. ಸೊ ಇಂಚ ಬತ್ತಡ ಚೂರು ಬ್ಲರ್ ಬ್ಲರ್ ತೋಜೊಂದುಂಡು. ಮತ್ತೆ ಅವಳು ಮೇನ್ ರೋಡ್ ತೂಯರತ್ತ, ಮೇನ್ ರೋಡ್ ಹಿಡ್ದು ಒಂಜಿ ಚೂರು 200 ಮೀಟರ್ ಅವು ಮೇನ್ ರೋಡ್ ಪಂಡ ಕೇರಳ ಕರ್ನಾಟಕ ರೋಡು ಹೈವೇ. ಸೊ ನಮ್ಮ ಅಲ್ತಿರ್ದು ಕೇರಳಗೆ ಖಾಲಿ 10-12 ಕಿಲೋಮೀಟರ್ ದಾನ ಉಂಟು. ಕೇರಳ ಪಂಡ ನಮ್ಮ 12 ಇಜ್ಜಿ, ಒಂಜಿ 7-8 ಕಿಲೋಮೀಟರ್ ಆತು. ಪಂಡ ಮೂಲೆ ರೀ ಲೋಕಲ್ ಒಂಜಿ ಸ್ವರ್ಗ ಅಂದ್ ಪನ್ಪೆರ್ ಆ ಪ್ಲೇಸಿಗೆ. ಸೊ ಅಂಚೆ ಕೇರಳ ಬಾರ್ಡರ್ ಡೇ ಉಲ್ಲ ನಮ್ಮ ಇಲ್ಲಿ ಎತ್ತಡೆ. ಸೊ ಬಿನ್ನೆರ್ ಬತ್ತೆರ ಇಜ್ಜಿ, ಬಿನ್ನೆರ್ ಬತ್ತಿಜೆರ್. ಸೊ ತೂವೊಲಿ, ಅಲ್ತಿರ್ದು ಈತೆ ನಮ್ಮ ಬರ್ತದೆ ಉಂದು ಮೂಲು ಮಾತ ಕೆಲಸ ಆವಡ ಆತ್ರಿ. ನನ್ನ ಅಪ್ಪ ಒಂಜಿ ಓಳು ಗಾಡಿನ ಉಂತವೆರಂದೇ ಪಣರೆ ಆಪುಜಿ. ಮೇಡಮ್ ನಮಸ್ತೆ. ಯಾನ್ ಬತ್ತೆತ್ತಿನ ಕೂಡಲೇ ಉಂದೆ ಒಂದು ನಮ್ಮನೆ ಮೂಲು ಪಿರವುಲುಂಡು. ಸೊ ತೂವೊಲಿ, ಎಕ್ಕಡ್ಲ ಕಂದು ಬತ್ತೆ. ಆಯ್ಡಾ, ಎಂತ ಮಾಡುದ? ಹ ಹ ಇದೆಂತ ಇದೆಂತ ಮುಖದಲ್ಲಿ ಎಲ್ಲ? ಮೇಡಮ್, ಎಂತ ಗುಡಿಸುದ? ಸೊ ಮುಳ ಅಡಿಪೇರುಂಡು. ಮುಲ್ ತೂವೊಲಿ, ಮೂಲಿತ್ತೆ ನಮಕ್ ಡೆಕೋರೇಷನ್ ಮಲ್ಪೆರೆ ಉಂಡು. ಚೂರು ಡೆಕೋರೇಷನ್ ಹತ್ತು ತುಲೆ ಅಂಬಿ ಅಡಿತದ್ದು ಕೋಡಿರ್ದು ಸೋಕಾದನದ ಸೋಕು ತೋಜಿ. ಮುಳಿತೆ ಭಜನೆ ಆಪುಂಡು. ಗೈಸ್, ಯಾನ್ ದಾದ ಮಾತ ಪತ್ತೊಂದು ಬೈದೆ ತೋಜಿಪಾವೆ. ಓಣಾಮೆ ಅಂದು ಬರ ದಿಲೆ ದಿಲೆ ಅವು ಬಡ್ಚಿ ಅವೇನು ಉಲಾಯಿಗೊಂಡಲ್ಲ ಬಾಬಾ. ಒಂದು ಬಾದಾಮು ಬಾದಾಮು ಉಂಡು, ಒಂದು ಬಡ್ಚಿ.
ಉಂದು ಬಡ್ಚಿ ಇಂತ ಐಟ್ ಪೇರ್ ನಾವು ಐಟ್ ಫ್ರಿಜ್ ಇರ್ದಿಲ್ಲ ಬಾಬಾ. ಅವೇನು ಕೊಂಡಲ್ಲ, ಅವೇನು ಕೊಂಡಲ್ಲಿ. ಒಂದು ಬಡ್ಚಿ ಇತ್ತಲ್ಲ. ಹಾಂ, ಬಡ್ಚಿ ಅವೇ ಆತೇನು ಕೊಂಡಲ್ಲಿ. ನೇನು ಅಪ್ಪೇಡ ಕೊರ್ಲೆ ನೇನು ಫ್ರೂಟ್ಸ್ ಅವ ಅವಳು ದೀಯರ ಚಾ ಒಂದು ಸಾಮಿಗೆ. ಅವೆಟ್ಲ ಉಂಡು. ಹಾಂ ಅಕ್ಕ, ಇತ್ತೆ ದೀಪ ದೀಪ ಪೂರ ದೀಯರ ಉಂಡು. ಹಾಂ, ಹಾಯ್. ಎದುರವೇನೆ? ದೂರವೇನೇರು ನಿಕ್ಲ ನಿಕ್ಲ ಆನ್ಲೈನ್ ಬೇಜಾನಂಡಿ ಉಂಡಾ? ಎಂಚಿನ ಗಮ್ಮತ್ತು ಇರ್ನಲ್ಲ? ಎಂಚಿನ ಉಂಡು ಗಮ್ಮತ್ತು? ಬಕ್ಕ ಬಳ್ಳೆ ಅವೇ ಇಲ್ಲಾಗೆ. ಹಾಂ. ಹಾಂ, ಬಾಯ್ ಬಾಯ್. ಮತ್ತೆ ಬನ್ನಿ ಆಯ್ತಾ, ನಮ್ಮ ಮನೆಯಲ್ಲಿ ಭಜನೆ ಉಂಟು. ಹಾಂ, ಮತ್ತೆ ಅವ್ರು ಬರ್ತಾರೆ ಅಂತ ಆಯ್ತಾ. ಸಿಕ್ಕಿಟ್ಟಾಬುಜಿ. ಸೊ ಏನಾಗುತ್ತುಂಡೆ ಭಜನೆ ಬರಿಯರ ಗಂಟೆ ತೂಲಿ ಆಯ್ತಾ. 7:05 ಅದು 7 ಗಂಟೆಗೆ 5 ನಿಮಿಷ ಉಂಟು ಅಂಚಿರ್ದು ಭಜನೆ. ಸೊ ತುಲಿಂಕ್ಲಾಡೆ ಬಿನ್ನೇರು ಬರ್ತೀರಿ. ಹಾಯ್ ಉಂಡು, ಹಾಯ್ ಉಂಡು, ಹಾಯ್. ಸಿ ಮಣ್ಣು ಬರ್ಚಿ ಬಾಬಾ ಬಾ ಇಂಚು ಬಾ. Hi hi. ನಮಸ್ತೆ. ಓ ಹಾಂ, ಅವಂಜಿ ಬಜ್ಜನ ಉಂಡಣ್ಣ. ಇಲ್ಲಾಡು ಇಲ್ಲಾಡು. ಹಾಂ, ಅವಳು ಅವಳಿತ ಸ್ಟಾರ್ಟಿಗೆ. ಬಾ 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 ಬಾ. ಅಂದೇರು ನಾವು ಗೊಂಬೆ. Hi hi. ಆಪೇಡವಲ್ಲಿ. ಆಪೇಡ ಏರ್ ಬರ್ತನ ತುಲಿ. Hi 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 ಅನ್ಬ್ಲೆ ಅನ್ಬ್ಲೆ ಈದಾಯ್ತು. ಬಾ ಬಾ, ಹಾಯ್ ಮಾಡು, ಹಾಯ್ ಮಾಡು. ನಾನು ರೀ. ಅವು ನಂಜಿ ಸೋಕೊಂಡವೆ ಅಂಗಿ ಸೋಕೊಂಡದಿ. ಶಾಲೆ ಓದಿತ್ತಾರ?
ಇಜ್ಜಿ. ಏ ಬುಡ್ಚಿ ನಡ ಬೆಚ್ಚಾನ್ ಬುಡ್ಚಿ ನಾನು ಜಾಸ್ತಿ. ಹಾಂ, ಬುಡ್ಚಿ ತುಗ ಬುಡ್ಚಿ ಚೌ ಬೆಚ್ಚ ಉಂಟು ಯಾವ ಅವಿರ್ತಿ ಜಾಸ್ತಿ ಬೆಚ್ಚ ಬರ್ಪುಜೇರಿ. ಓ ಬಡ್ಚಿ ತುಗ ಚೀಪ್ ಅದು ಚೂರು. ಹಾಂ, ಹಾಂ, ಯಾವ್ದಂತಂದಿಲ್ಲ ಅಕ್ಕ ಎಂಚಿನ ಮಾಲ್ಟ್ ಮಾಲ್ಟ್ ಹತ್ತು ಮಾರಿದ್ಯೋ ಮಾಧವ್.
ಬಾದಾಮಿ.
ಮೇಡಮ್, ಅದೆಂತ ಅದೇ ಎಂತ ಉಂಟು? ಹಾಯ್ ಗಾಯ್ಸ್, ಇದು ಭಜನೆ ಉಂಟು.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು.
ಓಂ ಶ್ರೀ ಮಹಾಲಿಂಗೇಶ್ವರ ನಮಃ. ಪ್ರತಿ ವರ್ಷದ ಲೆಕ್ಕೊನೆ ಈ ವರ್ಷದ ಬೆಟ್ಟಂಪಾಡಿ ಶ್ರೀ ಮಹಾಲಿಂಗೇಶ್ವರ ದೇವರನ ಸನ್ನಿಧಾನೋಡ್ದು ನಗರ ಭಜನೆ ಪಿದಾರ್ಥ ಎಂತ ದಿನತ್ತಾನಿ ಈರ್ನಾಡೆ ಬತ್ತ ಬತ್ತಿನಂಚಿನ ಸಂದರ್ಭಡು ಬಾರಿ ಪೊರಟೆ ಸ್ವಾಗತ ಮಲ್ತೊಂಡರ್. ಅವೇ ರೀತಿ ಭಜನಾ ಸೇವೆಯನ್ನು ಮಲ್ಪೊಂಡರ್, ಪೂಜೆಲ ಮಲ್ಪೊಂಡರ್. ಪೂಜೆ ಟಾಡು ಭಜನೆ ಟಾಡು ನಿಗಲಿ ದೇವರಿಗೆ ಪಂಡದ ಭಕ್ತಿರಿ ಸದ್ಯರ ದೀರ್ಣಂಚಿನ ವಸ್ತು ಟಾಡು ತೆರಿತ ತೆರಿಯಂದನ ಅನೇಕ ರೀತಿಯ ನಮ್ಮರ್ದ ತಪ್ಪುಲು ಬತ್ತಿ ತಿಪ್ಪು. ಅಂಚ ತಪ್ಪು ಬತ್ತಿ ಇತ್ತಂದ ಆ ದೇವರೆಡ ನಮ್ಮ ಮಾಂತೆಲ್ಲ ಕ್ಷಮಾಪಣೆ ಕೇಣೊಂದಾರು ಸಂಪೂರ್ಣವಾದ ಸಂತೋಷವಾದ ಸ್ವೀಕಾರ ಮಾಡ್ತೊಂಡು ಆ ದೇವರೆಡ ನಮ್ಮ ಮಾಂತೆಲ್ಲ ಪಂಡೊಣ್ಣು. ಅವೇ ರೀತಿ ನಿಗಲಿನ ಉದ್ಯೋಗ ವ್ಯವಹಾರ ಜೋಕ್ಲಿನ ವಿದ್ಯಾಭ್ಯಾಸ ಒವ್ವೇ ರೀತಿಯ ಕುಂದುಕೊರತೆ ಇಜ್ಜಂದಲೆಗ ಆ ಮಹಾಗಣಪತಿಲ ವನದುರ್ಗಾ ದೇವಿಲ ಮಾಲಿಂಗೇಶ್ವರ ದೇಬೇರ್ಲ ಅವೇ ರೀತಿ ಕ್ಷೇತ್ರವಿತ್ತಿನಂಚಿನ ದೈವ ದೇಬೇರ್ಲ ನಿಗಲ ನಮ್ಮೊಂದು ಬರ್ಪಿನಂಚಿನ ದೈವ ದೇಬೇರ್ಲ ನಿಗಲಿಗ ಹಾೈರಾರೋಗ್ಯ ಗುಣ ಸಂಪತ್ತು ಸೌಭಾಗ್ಯನು ಕೊರತು ಕರುಣಿಸೋಡು ಪಂಡದು ಎಂಕ್ಲ ಭಜನಾ ಸಂಘ ಸದಸ್ಯರು ಮಾಂತೇರು ಮಾನ್ಪಿನಂಚಿನ ಪ್ರಾರ್ಥನೆ.
ಮಹಾಗಣಪತಿ ದೇವರ ಚರಣಾರಂದಕ್ಕೆ ಗೋವಿಂದ ಹರಿ ಗೋವಿಂದ. ದುರ್ಗಾ ಪರಮೇಶ್ವರಿ ಅಮ್ಮನವರ ಚರಣಾರಂದಕ್ಕೆ ಗೋವಿಂದ ಹರಿ ಗೋವಿಂದ.
ಗೋವಿಂದ.
ಶ್ರೀ ಮಹಾಲಿಂಗೇಶ್ವರ ಚರಣಾರಂದಕ್ಕೆ ಗೋವಿಂದ ಹರಿ ಗೋವಿಂದ.
ಗೋವಿಂದ.